Welcome. Hi, welcome to my Shigadi Vlogs channel. Hi Kushka brother, ಹೇಗಿದ್ದೀರಾ? Thank you, thank you. ನಮ್ಮ ಲೈವ್ ಜಾಯ್ನ್ ಆಗಿದ್ದಕ್ಕೆ thank you so much. ಊಟ ಆಯಿತಾ ಬ್ರದರ್? ನಂದು ಯಾಕೋ ವಾಯ್ಸು ಹೊಟ್ಟೋಗಿದೆ, ಅದಕ್ಕೆ ನೋ ವಾಯ್ಸ್. ಇದೆಂಥ ಮ್ಯೂಟ್ ಲೈವ್? ಇಲ್ಲ, ಇದ್ದೀನಿ, ಹೇಳಿ ಹೇಳಿ. ಕೇಳಿಸ್ತಿದ್ಯಾ ಈಗ ವಾಯ್ಸು? ಚುಟ್ಟಿ. ಕೇಳ್ತಾ ಇದೆಯಾ ವಾಯ್ಸು ಇವಾಗ? ಊಟ ಆಯಿತು, ನಿಮ್ದಾಯ್ತಾ? ಆಯಿತು ಬ್ರದರ್, ನಿಮ್ದಾಯ್ತಾ ಊಟ?
ಮತ್ತೆ ಹೇಗೆ ನಡೀತಾ ಇದೆ ನಿಮ್ಮ ಚಾನಲ್ಲು ಕುಷ್ಕ ಬ್ರದರ್? ಸ್ವಲ್ಪ ಗಂಟ್ಲುಗೆ ಪ್ರಾಬ್ಲಮ್ ಆಯಿತು ಆಯ್ತಕ್ಕೋ. ಹೌದಾ? ಅದೇ ಎಲ್ಲಿ ಮರೆಯಾಗೋಟಾಗಿದ್ರಿ? Hi hi Raju brother, welcome welcome, thank you so much. ಸದ್ಯಕ್ಕೆ ನಮ್ಮ ಚಾನಲ್ಲು ಸ್ಲೀಪಿಂಗ್. ಯಾಕೆ ಯಾಕೆ ಮಲಗಿಸ್ಬಿಟ್ರಾ? ಏನಾಯಿತು ಚಾನಲ್ಗೆ? ಯಾಕೆ ಮಲಗಿಸ್ಬಿಟ್ಟು ಬ್ರದರ್? ಚೆನ್ನಾಗಿ ಬರ್ತಾ ಇತ್ತಲ್ವಾ? ಇದಕ್ಕೊಂದು ವರ್ಷದಲ್ಲಿ ನಾವು ಯಶು ಲೈವಲ್ಲಿ ನೀವು ಬರ್ತಾಯಿದ್ರಿ, ಅವರು ಕುಷ್ಕ ಬ್ರದರ್ ಅಂತಾನೆ ಹೇಳ್ತಾ ಇದ್ರು. ಸ್ವಲ್ಪ ದಿನ ಆಗಲಿ, ಆಮೇಲೆ ಟಾಪಲ್ಲಿ ಬರ್ತೀನಿ. ಹೌದಾ? ಗುಡ್ ಗುಡ್, ಬನ್ನಿ ಬನ್ನಿ ಹಾಗಾದರೆ ಟಾಪಲ್ಲಿ. ಮತ್ತೆ ಏನು ಊಟ ಮಾಡಿದ್ರಿ?
ದಿಂಬೆಲ್ಲ ಏನಕ್ಕೆ? ಮೊದಲೇ ಜಾಗ ಸಾಲಲ್ಲ.
ಲೈವಲ್ಲಿ ಬರ್ತಿದ್ದೆ. ಇಲ್ಲ, ಲೈವಲ್ಲಿ ಎಲ್ಲ ಲೈವಲ್ಲೂ ಇದ್ದೆ. ಹಾಂ, ಹೌದು ಹೌದು, ಅವಾಗ ಬರ್ತಾಯಿದ್ರಿ, ಇವಾಗೆಲ್ಲ ಹೊರ್ಟೋಗಿದ್ರಿ. ಪುನಃ ಮೊನ್ನೆ ಬಂದ್ರಿ ಅಷ್ಟೆ. Thank you Kushka bro, thank you so. ನೀವು ಲೈವ್ ಎಲ್ಲ ಮಾಡ್ತಾ ಇದ್ರಿ ಅಲ್ವಾ ಬ್ರದರ್? ನೀವೆಲ್ಲ ಲೈವ್ ಮಾಡಲ್ವಾ? ವಾಯ್ಸ್ ಫುಲ್ ಹೊರ್ಟೋಗಿದೆ, ಥ್ರೋಟ್ ಇನ್ಫೆಕ್ಷನ್ ಆಗ್ಬಿಟ್ಟಿದೆ. ಅದಕ್ಕೆ ಮ್ಯೂಟ್ ಮಾಡಿ ಮಾತಾಡೋದಕ್ಕೂ ಆಯ್ತಾ ಇಲ್ಲ.
ಮತ್ತು ಇನ್ನೇನು ಸಮಾಚಾರ? ಹ್ಞೂ, ತಗೋ.
ಇಸ್ಕೊಳ್ಳ ಅಂದೆ.
ಓದ್ಕೋ. ಲಾಸ್ಟ್ ಲೈವಲ್ಲೂ, ಹಾಂ, ಹೌದೌದು, ಮೊನ್ನೆ ಮಾಡಿದ್ನಲ್ಲ, ಲೈವಲ್ಲಿ ಬಂದಿದ್ರಿ. Thank you so much. Hi good brother, welcome, welcome, hello, welcome to my live. Thank you so much. Please connect my channel. ಯಾರು ಇದ್ದೀರಾ? ಅದೇ ಹೇಳಿದ್ದು, ಮೊನ್ನೆ ಲೈವ್ ಮಾಡಿದಾಗ ಅವಾಗತ್ತೇ ಫಸ್ಟ್ ಬಂದಿದ್ದು ನೀವು. ಊಟ ಆಯಿತು ಬ್ರದರ್, ನಿಮ್ದಾಯ್ತಾ ಊಟ? ಕುಷ್ಕ ಅವರೇ, ನೀವು ಲೈವ್ ಮಾಡಲ್ವಾ ಕುಷ್ಕ ಬ್ರೋ? ನಿನ್ನೆಲ್ಲ ಲೈವ್ ಮಾಡಿದೆ. ಹೌದಾ? ಟೈಮಿಂಗ್ಸ್ ಯಾವ ಟೈಮಿಂಗ್ಸಲ್ಲಿ ಮಾಡ್ತೀರಾ? Hi, hello, welcome to my live. Thank you so much. Vijay brother, connect my channel please, please. ಯಾರ್ಯಾರು ಬರ್ತೀರಾ connect. Thank you, thank you Guruji, thank you. ಊಟ ಆಯ್ತಾ ಬ್ರದರ್? ಕುಷ್ಕ ಅವರೇ, ನೀವು ಲೈವ್ ಟೈಮಿಂಗ್ಸ್ ಹೇಳಿ. ನೀವು ದಿನ ಲೈವ್ ಮಾಡೋದಿದ್ರೆ ಹೇಳಿ. ಮೂಡಿದ್ದಾಗ ಲೈವ್ ಮಾಡೋದು, ಹೌದಾ? ನಾಳೆಯಿಂದ 9, 9:30ಗೆ ಸ್ಟಾರ್ಟ್ ಮಾಡಿ. ಬೆಳಿಗ್ಗೆನಾ ನೈಟಾ? ನೈಟ್ ಲೈವಾ, ಬೆಳಿಗ್ಗೆ ಲೈವಾ? ನೀವು ಮೂಡ್ ಬರಬೇಕಾ? ನಾವು ಫ್ರೀ ಆದಾಗ ಲೈವ್ ಮಾಡ್ಬೇಕು ನಾವು ಅಷ್ಟೆ. Good night. ಹೌದಾ? ಓಕೆ ಓಕೆ, ಮಾಡಿ ಮಾಡಿ ಹಾಗಾದರೆ.
ಮತ್ತು ಚಾನಲ್ಲು ಇಲ್ಲ ಅಂತ ಹೇಳಿದ್ರಲ್ಲ ಕುಷ್ಕ ಬ್ರೋ, ಸ್ಲೀಪಿಂಗ್ ಮಾಡ್ತಾಯಿದೆ ಅಂತ ಹೇಳಿದ್ರೆ ಏನಕ್ಕೆ, ಏನಾಯಿತು? ಏನಾದ್ರು ಪ್ರಾಬ್ಲಮ್ ಆಯಿತಾ? ಫ್ರೀ ಇಲ್ಲ ಅಂದರೂ ಪರವಾಗಿಲ್ಲ, ನನಗೆ ಮೂಡಿದರೆ ಸಾಕು. ಹೌದಾ? ನಿಮಗೆ ಮೂಡ್, ನಮಗೆ ಬಟ್ ಫ್ರೀ ಬೇಕು. ಫ್ರೀ ಇದ್ದಾಗ ಮಾತ್ರ ಅಷ್ಟೆ. ಏನು ಮಾಡೋದು, ಇರುತ್ತಲ್ವ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಮಾಡಬೇಕಾದ್ರೆ ಆಗಲ್ಲ. ಇದೇನೇ ನನ್ನ ಚಾನಲ್ಲು, ನಿಮ್ಮ ಚಾನಲ್ಲು ಸ್ಲೀಪಿಂಗ್ ಆಗಿದೆ ಅಂತಂದ್ರಲ್ಲ, ಅದಕ್ಕೆ ಕೇಳಿದೆ ಏನಕ್ಕೆ ಸ್ಲೀಪಿಂಗ್ ಮಾಡ್ತಿದ್ದೀರಾ ಅಂತ. ಚಾನಲ್ ನೇಮ್ ಏನು ಬ್ರದರ್ ಈ ಥರ ಇಟ್ಕೊಂಡಿರ, ಕೂಷ್ಮಾಂಡ ಕುಷ್ಕ ಅಂತ? ಏನು ಈ ಥರ ಕೂಷ್ಮಾಂಡ ಅಂದರೆ? ಕೂಷ್ಮಾಂಡ ಅಂದರೆ ಬೂದ್ಗುಂಬಳಕಾಯಿ ಅಲ್ವಾ? ಕುಷ್ಕ ಅಂದರೆ ಅದೇ ಡಿಫ್ರೆಂಟ್ ಆಗಿರಬೇಕಲ್ಲ, ಅದಕ್ಕೆ. ಓಕೆ ಓಕೆ, ಬಟ್ ಅದ್ರ ಅರ್ಥ ಏನು ಹೇಳಿ? ಕೂಷ್ಮಾಂಡ ಕುಷ್ಕ ಅಂದರೆ ಅರ್ಥ ಏನು ಹೇಳಿ? ಡಿಫ್ರೆಂಟ್ ಓಕೆ, ಚೆನ್ನಾಗಿದೆ, ಬಟ್ ಏನು ಅರ್ಥ? ಯಾವ್ದಾದ್ರು ಒಂದು ಚಾನಲ್ ಇಟ್ಟರೆ ಅದಕ್ಕೆ ಫುಲ್ ಒಂದು ಅರ್ಥ ಇರ್ಬೇಕು, ಮೀನಿಂಗ್ ಇರಬೇಕಲ್ವಾ? ಈಗ ನಮ್ಮದೇ ನೋಡಿ ಶಿಗಾದಿ ಅಂತ ಇಟ್ಟಿದ್ದೀನಿ, ಡಿಫ್ರೆಂಟ್ ಆಗಿದೆ ನೇಮು, ಬಟ್ ಅದಕ್ಕೊಂದು ಅರ್ಥ ಇದೆ. ಶಿ ಅಂದ್ರೇನು, ಗಾ ಅಂದ್ರೇನು, ದಿ ಅಂದ್ರೇನು ಅಂತ. ಆ ಥರ ಕುಷ್ಮಾಂಡ ಕುಷ್ಕ ಅಂದರೆ ಏನು ಮೀನಿಂಗು?
ಕೂಷ್ಮಾಂಡ ಅಂದರೆ ನೀವೇ ಹೇಳಿದ್ರಲ್ಲ. ಹಾಂ, ಹೇಳ್ದೆ ಹೇಳ್ದೆ. ಅದಕ್ಕೇ ಏನಾರು ಅದಕ್ಕೂ ನಿಮಗೂ ಏನಾರು ಆ ಥರ ಇಟ್ಕೊಂಡಿದ್ರಲ್ಲ, ಏನು ಆ ಥರ ಹೆಸರು ಅಂತ ಕೇಳ್ತಿದ್ದೀನಿ. ಕೂಷ್ಮಾಂಡ ಅಂದರೆ ಏನಪ್ಪ? ಬೂದ್ಗುಂಬಳಕಾಯಿ. ಕುಷ್ಕ ಗೊತ್ತಾ? ಅದೇ ಕುಷ್ಕ ಅಂದರೆ ಅದು ರೈಸ್ ಐಟಮು ಕುಷ್ಕ ಮಾಡ್ತಾರಲ್ಲ, ಅದೇ ತಾನೇ ಕುಷ್ಕ? ಬಾತ್ ಬಾತ್ ಥರ ಮಾಡ್ತಾರಲ್ಲ, ಅದಾ ಕುಷ್ಕ? ಆ ಕುಷ್ಕ ಒಂದೇ ಗೊತ್ತಿರೋದು ನನಗೆ, ಕುಷ್ಕ ರೈಸ್.
ಎಂತ ಕೇಳಮ್ಮ?
ಮನೆ ಕಡೆ ಬಿಡು ಚಿನ್ನು, ಬಿಡು.
ಸೈಡ್ಗೆ ಇಟ್ಕೊಂಡಿದ್ದೀನಿ.
ವೆಜ್ ಕುಷ್ಕ ಅದೇ. ಓ, ಅದರಲ್ಲಿ ವೆಜ್ಜು ನಾನ್ ವೆಜ್ ಅಂತ ಬೇರೆ ಇದೆಯಾ? ನಂಗೆ ಗೊತ್ತಿರಲಿಲ್ಲ. ನಾನು ಕುಷ್ಕ ಅಂದರೆ ಮಾಮೂಲಿ ರೈಸ್ ಐಟಮ್ಮು ಬಾತೆಲ್ಲ ಮಾಡ್ತಾರಲ್ಲ, ಅದೇನೋ ಕುಷ್ಕ ಅಂದ್ಕೊಂಡೆ. ಬೂದುಗುಂಬಳಕಾಯಿ ಕುಷ್ಕಾನ ಹಾಗಾದರೆ? ಕುಂಬಳಕಾಯಿ ಕುಷ್ಕ. ಕುಂಬಳಕಾಯಿ ಸಿಹಿ ಕುಷ್ಕ, ಖಾರ ಸಿಹಿ ಖಾರ ಎರಡೂ ಇರಲಿ ಅಂತ. ಹೌದಾ? ಬೂದು ಗುಂಬಳಕಾಯಿ ಸಿಹಿ ಇರುತ್ತಾ? ಅದೇನು ಟೇಸ್ಟೇ ಇರಲ್ವಲ್ಲ. ಬೂದು ಗುಂಬಳಕಾಯಿ ನೀರು ನೀರು ಥರ ಇರುತ್ತೆ ಅಷ್ಟೆ. ಅದು ಸ್ವೀಟ್ ಹಾಕಿದ್ರೆ ಸ್ವೀಟ್ ಆಗುತ್ತೆ, ಖಾರ ಹಾಕಿದ್ರೆ ಖಾರ ಆಗುತ್ತೆ. ನಾವು ಯಾವ ಶೇಪ್ ಕೊಡ್ತೀವೋ ಆ ಶೇಪ್ ಆಗುತ್ತೆ ಅದು. ಹಾಂ, ಗೊತ್ತು ಗೊತ್ತು, ಸಿಹಿ ಕುಂಬಳಕಾಯಿ ಗೊತ್ತು.
ಬಟ್ ಕೂಷ್ಮಾಂಡ ಅಂದರೆ ಬೂದ್ಗುಂಬಳ ಅಂತ ಅನಿಸುತ್ತೆ, ಸಿಹಿ ಗುಂಬಳ ಅಲ್ಲ ಅದು. ಹಾಯ್, ನೆನಪುಗಳ ಹಾವಳಿಗೆ ಕಣ್ಣೀರಿನ ಅಲೆಗಳು. Welcome to my live. Thank you so much. Please connect my channel, brother. ನೆನಪುಗಳ ಹಾವಳಿಗೆ ಚಾನಲ್ ಇದೆಯಾ? ಕುಂಬಳಕಾಯಿ ಎರಡು ಥರ ಇದೆ. ಒಂದು ಬಂದ್ಬೋದು ದೃಷ್ಟಿ ಹೊಡೆಯೋದು, ಇನ್ನೊಂದು ಸಿಹಿ ಅಡುಗೆಗಳ ಬಗ್ಗೆ ಬಳಸೋದು. ಇಲ್ಲ, ಬೂದು ಗುಂಬಳಕಾಯಿ ಎಲ್ಲ ಅಡುಗೆ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಮತ್ತು ಕಾಶಿ ಹಲ್ವಾ ಮಾಡ್ತಾರೆ ನೋಡಿ, ಸ್ವೀಟು. ಅದರಲ್ಲೂ ಮಜ್ಜಿಗೆ ಹುಳಿ ಮಾಡಿದ್ರಂತೂ ಸೂಪರಾಗಿರುತ್ತೆ ಕುಂಬಳಕಾಯಿ, ಬೂದು ಕುಂಬಳಕಾಯಲ್ಲಿ ನೋಡಿ. ಯಾರು ಹೇಳೋದು, ಬರೀ ದೃಷ್ಟಿಗೇನಿಲ್ಲ, ಸಾಂಬಾರಂತೂ ಸೂಪರಾಗಿರುತ್ತೆ. ಹಾಂ,
ಬೇರೆ ಯಾವ್ದಾದ್ರು ಅಡ್ಗೆ ಇಲ್ವಾ?
ಓ ಹೌದಲ್ವಾ, ನನಗೆ ಮರ್ತೇ ಹೋಗಿತ್ತು. ಲೈಟರ್ಸು ಎರಡು ತಿನ್ನೋದೆ. ಹಾಂ ಹೌದೌದು, ಅದಕ್ಕೆ ಹೇಳ್ದೋ. ನೀವು ವೆಜ್ಜಾ ನಾನ್ ವೆಜ್ಜಾ? ವೆಜ್ ಅವ್ರಿಗಂತೂ ಸೂಪರಾಗಿರುತ್ತೆ. ಅದರಲ್ಲಿ ನಾವು ಹೇಳದ್ನಲ್ಲ, ನಾವು ಮಜ್ಜಿಗೆ ಹುಳಿ ಮಾಡಿದ್ರೆ ಸೂಪರಾಗಿರುತ್ತೆ ಬೂದುಗುಂಬಳಕಾಯಿ. ನಾನು ವೆಜ್, ಹೌದು ನಾವು ವೆಜ್ಜೇ, ಅದಕ್ಕೆ ಕೇಳಿದ್ದು. ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿ ಮಾಡ್ಕೊಂಡು ತಿಂತಾಯಿದ್ರೆ ಸಖತ್ತು ಟೇಸ್ಟ್. ನಮಗೂ ಬೂದುಗುಂಬಳಕಾಯಿ ತುಂಬ ಇಷ್ಟ ಆಗುತ್ತೆ, ಬಟ್ ಇವಾಗ ತಿನ್ನಲ್ಲ, ಶೀತ ಆಗ್ಬಿಡುತ್ತೆ ಅಂತ ಅಷ್ಟೆ. ಯಾವ ಊರು? ನಾವು ಮೈಸೂರು ಬ್ರದರ್, ಮೈಸೂರು ನಮ್ಮದು.
ಮೈಸೂರು ಮೈಸೂರು, ಹಾಂ ಹೌದೌದು. ನೀವು ಯಾವರು ಕುಷ್ಕಬ್ರು ಹೇಳಿದ್ರಿ, ಬಟ್ ಮರ್ತೋಗಿದೆ. ರಾಯಚೂರಾ ನೀವು? ಬ್ಯಾಂಗ್ಳೂರಾ? ಓಕೆ ಓಕೆ, ಹೇಳಿದ್ರಿ ಆವಾಗ ಹೇಳಿದ್ದು, ಬಟ್ ಮರ್ತೋಗಿತ್ತಷ್ಟೆ. ಸರಿ, ಸಿಗೋಣ, ಬಾಯ್. ಹಾಂ, thank you, thank you so much brother. ಇಷ್ಟೊತ್ತವರೆಗೂ support ಮಾಡಿದ್ದೀರಾ, thank you so much. Bye, good night.